ಪ್ರೀತಿಯ ವೀಕ್ಷಕರೇ, ಬನ್ನಿ ಈಗ ಹೇಗೆ ಅಪ್ಲೈ ಮಾಡೋದು ಅಂತಕ್ಕಂಥದ್ದನ್ನ ನೋಡೋಣ. ಯಾವ್ದಾದ್ರು ಒಂದು ಬ್ರೌಸರ್ಗೆ ಹೋಗಿ, ಅದು ಗೂಗಲ್ ಕ್ರೋಮು ಈ ತರದಲ್ಲಿ ನೀವು ಮೊಬೈಲ್ ಅಲ್ಲಾದ್ರೂ ಹೋಗ್ಬೋದು, ಲ್ಯಾಪ್ಟಾಪ್ ಅಲ್ಲಾದ್ರೂ ಹೋಗ್ಬೋದು. ಇಲ್ಲಿ ಬಂದು ಟೈಪ್ ಮಾಡಿ www.cara.nic.in ಅಂತ ಟೈಪ್ ಮಾಡಿ ಎಂಟರ್ ಮಾಡಿ. ಇಲ್ಲಿ ನೋಡಿ https://cara.wcd.gov.in ಅಂತ. ಈಗ ಸ್ವಲ್ಪ ವೆಬ್ಸೈಟ್ ಅಡ್ರೆಸ್ ಅನ್ನು ಚೇಂಜ್ ಮಾಡಿದ್ದಾರೆ. cara.nic ಇದ್ದಿದ್ದು WCD ಆಗಿದೆ. ವುಮೆನ್ ಅಂಡ್ ಚೈಲ್ಡ್ ಡೆವಲಪ್ಮೆಂಟ್ ಅಂತ ಈಗ ಚೇಂಜ್ ಮಾಡಿದ್ದಾರೆ. ಇಲ್ಲಿ ಇದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಈ ತರ ಒಂದು ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಇಲ್ಲಿದೆ ನೋಡಿ, ಸೆಂಟ್ರಲ್ ಅಡಾಪ್ಟೇಷನ್ ರಿಸೋರ್ಸ್ ಅಥಾರಿಟಿ ಅಂತ ಹೇಳಿ. ನೀವೇನಾದ್ರೂ ಹೀಗೆ ಟೈಪ್ ಮಾಡಿ ಈ ವೆಬ್ಸೈಟ್ಗೆ ಬರೋಕ್ಕಾಗಲ್ಲ ಅಂತ ಹೇಳಿದ್ರೆ, ನಾನು ನನ್ನ ವಿಡಿಯೋ ಕೆಳಗಡೆ ಇರ್ತಕ್ಕಂಥ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಇದರ ಲಿಂಕ್ ಅನ್ನು ಕೊಟ್ಟಿರ್ತೀನಿ. ಅದನ್ನ ಕ್ಲಿಕ್ ಮಾಡೋದ್ರ ಮೂಲಕ ನೇರವಾಗಿ ನೀವು ಈ ಪೇಜಿಗೆ ಬರ್ಬೋದು. ಇಲ್ಲಿ ಹೀಗೆ ಒಂದು ಪಾಪಪ್ ಬಂದಿರುತ್ತೆ, ಇದನ್ನ ಕ್ಲೋಸ್ ಮಾಡ್ಕೊಳ್ಳಿ. ಆ ನಂತರದಲ್ಲಿ ಸ್ವಲ್ಪ ಕೆಳಗಡೆ ಬನ್ನಿ. ಕೆಳಗಡೆ ಬಂದ್ರೆ ಇಲ್ಲಿ ಬಲ್ಭಾಗದಲ್ಲಿ welcome to ಕಾರ್ನಿಂಗ್ಸ್ ಅಂತಿದೆ. ಇಲ್ಲಿ ಪೇರೆಂಟ್ ಏಜೆನ್ಸೀಸ್ ಅಂತ ಎರಡು ಲಾಗಿನ್ ಇದೆ. ಇಲ್ಲಿ ಪೇರೆಂಟ್ ಆಗಿದ್ರೆ ಪೇರೆಂಟ್ ಲಾಗಿನ್ ಮಾಡಬೇಕು, ನೀವು ಏಜೆನ್ಸೀಸ್ ಆಗಿದ್ರೆ ಏಜೆನ್ಸಿ ಲಾಗಿನ್ ಮಾಡಬೇಕು. ಇಲ್ಲಿ ಫಸ್ಟ್ ಪೇರೆಂಟ್ಸು ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಗಿದ್ರೆ ಲಾಗಿನ್ ಮಾಡ್ಕೊಳ್ಳಿ. ನೀವಿನ್ನೂ ಫಸ್ಟ್ ಟೈಮ್ ಎಂಟ್ರಿ ಕೊಡ್ತಾ ಇದ್ದೀರಾ ಈ ವೆಬ್ಸೈಟ್ಗೆ ಅಂತ ಹೇಳಿದ್ರೆ ಮೊದಲು ರಿಜಿಸ್ಟ್ರೇಷನ್ ಮಾಡಬೇಕು. ರಿಜಿಸ್ಟ್ರೇಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಪ್ಲೀಸ್ ಸೆಲೆಕ್ಟ್ PAP types ಅಂತಿದೆ. ಇಲ್ಲಿ resident Indian parent, OCI or foreign living in India parent, NRI or OCI or foreign living abroad, in country relative adoption, in country step adoption, foster care, ಇದಿಷ್ಟು ಆಪ್ಷನ್ಸ್ ಬರುತ್ತೆ. ನಾನಿಲ್ಲಿ ರೆಸಿಡೆಂಟ್ ಇಂಡಿಯನ್ ಪೇರೆಂಟ್ಸ್ಗೆ ರಿಜಿಸ್ಟ್ರೇಷನ್ ಮಾಡ್ತಿರೋದ್ರಿಂದ ರೆಸಿಡೆಂಟ್ ಇಂಡಿಯನ್ ಪೇರೆಂಟ್ಸ್ ಮೇಲೆ ಕ್ಲಿಕ್ ಮಾಡ್ತಿದ್ದೀನಿ. ಈ ತರ ಒಂದು ಪೇಜು ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಬಂದ್ರೆ ಡೀಟೇಲ್ಸ್ ಅನ್ನ ನೀವು ಫಿಲ್ ಮಾಡಬೇಕು. ಏನು in country adoption registration form parent type ಅಂತಿದೆ. ಮೊದಲನೇದಾಗಿ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ resident Indian parent, OCI or foreign living in India ಅಂತಿದೆ. ನೀವು ರೆಸಿಡೆಂಟ್ ಇಂಡಿಯನ್ ಪೇರೆಂಟ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. Then ಹೀಗೆ ಒಂದು ಇಂಪಾರ್ಟೆಂಟ್ ನೋಟಿಸು ಪಾಪಪ್ ಆಗುತ್ತೆ. ಇದನ್ನ ನೀಟಾಗಿ ಓದ್ಕೊಳ್ಳಿ. ಇಲ್ಲಿ ಡೀಟೇಲ್ಸ್ ಇರುತ್ತೆ, ಏನೇನನ್ನ ಕೊಡಬೇಕು, ಮತ್ತೆ ಡಾಕ್ಯುಮೆಂಟ್ ಎಷ್ಟು ದಿನದೊಳಗಡೆ ನೀವು ಅಪ್ಲೋಡ್ ಮಾಡಬೇಕು ರಿಜಿಸ್ಟ್ರೇಷನ್ ಆದ್ಮೇಲೆ, ಮತ್ತೆ ಯಾವ್ಯಾವ ರೀತಿಯಾದ ಅಡಾಪ್ಟೇಷನ್ಸ್ ನಿಮಗೆ ಲಭ್ಯವಿದೆ ಅಂತಕ್ಕಂಥದ್ದನ್ನ ಹೇಳ್ತಾ ಹೋಗ್ತಾರೆ. ಓದ್ಕೊಳ್ಳಿ ಅಂತಕ್ಕಂಥದ್ದು. ಇದಕ್ಕೆ ಏನಾದ್ರೂ ಒಂದು ವಿಡಿಯೋ, ಸ್ಪೆಷಲ್ ವಿಡಿಯೋನ ಮಾಡ್ಕೊಡಿ, ಡೆಡಿಕೇಟೆಡ್ ವಿಡಿಯೋ ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಹೋಗಿ ಕಾಮೆಂಟ್ ಮಾಡಿ. ಈ ನೋಟಿಫಿಕೇಶನ್ಗೆ ಸಂಬಂಧಪಟ್ಟಂತ ಒಂದು ವಿಡಿಯೋನ ಮಾಡ್ಕೊಡ್ತೇನೆ. Then ಇಲ್ಲಿ ಕೆಳಗಡೆ ಬಂದು ಇಲ್ಲೊಂದು ಚೆಕ್ ಬಾಕ್ಸ್ ಇರುತ್ತೆ, I have read the above key elements carefully and I understand and agree to online registration ಅಂತ. ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. Then continue ಅಂತ ಆಪ್ಷನ್ಸ್ ಬರುತ್ತೆ, ಕಂಟಿನ್ಯೂ ಕೊಡಿ. Then ಎರಡನೇ ಪಾಯಿಂಟ್ ಆಗಿ ಮ್ಯಾರಿಟಲ್ ಸ್ಟೇಟಸ್ ಅಂತಿದೆ. ಮ್ಯಾರಿಟಲ್ ಸ್ಟೇಟಸ್ ಬನ್ನಿ, ಸೆಲೆಕ್ಟ್ ಮಾಡಿ. ಇಲ್ಲಿ ಮ್ಯಾರಿಡಾ, ಸಿಂಗಲ್, ಅನ್ಮ್ಯಾರಿಡಾ, ವಿಡೋನಾ, ವಿಡೋವರಾ, ಡೈವರ್ಸಾ ಇದೆಲ್ಲ ಇದೆ, ಸೆಲೆಕ್ಟ್ ಮಾಡ್ಕೊಳ್ಳಿ. Then date of marriage ಅಂತ ಕೇಳ್ತಾ ಇದೆ. ಡೇಟ್ ಆಫ್ ಮ್ಯಾರೇಜ್ ಅನ್ನ ಸೆಲೆಕ್ಟ್ ಮಾಡಿ. ಕ್ಯಾಲೆಂಡರ್ ಓಪನ್ ಆಗುತ್ತೆ, ಸೆಲೆಕ್ಟ್ ಮಾಡ್ಕೊಳ್ಳಿ. ಫಸ್ಟ್ ಇಯರ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ, ಯಾವ ಇಯರ್ ಅಲ್ಲಿ ನಿಮ್ಮ ಮ್ಯಾರೇಜ್ ಆಯ್ತು ಅಂತ ಹೇಳಿ. ಆ ನಂತರದಲ್ಲಿ ತಿಂಗಳನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆ ನಂತರದಲ್ಲಿ ಡೇಟ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಆಮೇಲೆ ಅಪ್ಲೈ ಅಂತ ಕೊಡಿ, ಬರುತ್ತೆ. Then application status ಅಂತಿದೆ, ಕಪಲ್ ಅಂತಿದೆ, ಅಂದ್ರೆ ದಂಪತಿಗಳು ಅಂತ, ಇದನ್ನ ಹಾಗೆ ಬಿಡಿ. ನೆಕ್ಸ್ಟ್ ಪ್ಲೇಸ್ ಆಫ್ ಮ್ಯಾರೇಜ್ ಅಂತಿದೆ, ಇಲ್ಲಿ ಮ್ಯಾರೇಜ್ ಆದಂತ ಒಂದು ಪ್ಲೇಸ್ ಅನ್ನ ಹಾಕಿ. ನೆಕ್ಸ್ಟ್ ಪರ್ಸನಲ್ ಇನ್ಫಾರ್ಮೇಶನ್ ಮೇಲ್ ಅಂತ ಹೇಳಿದ್ರೆ ಗಂಡಸಿನ ಇನ್ಫಾರ್ಮೇಶನ್ ಏನಿದೆ ಅದನ್ನ ಇಲ್ಲಿ ಕೊಡಬೇಕು. ಫಸ್ಟ್ ನೇಮ್ ಅನ್ನ ಹಾಕಿ, ನಿಮ್ಮ ಡಾಕ್ಯುಮೆಂಟ್ ಅಲ್ಲಿ ಹೇಗಿದೆ ಅಂದ್ರೆ SLC ಈ ತರ ಹೇಗಿದೆ ಆ ತರ ಹಾಕಿ. Next middle name, last name ಅಂತಿದೆ, ಇದ್ರೆ ಹಾಕಿ, ಇಲ್ಲದೆ ಇದ್ರೆ ಏನ್ ತೊಂದರೆ ಇಲ್ಲ. Next date of birth hockey, as per your SLC record or birth certificate. First year ನ ಸೆಲೆಕ್ಟ್ ಮಾಡಿ, ಆಮೇಲೆ ಮಂತ್ ಅನ್ನ ಸೆಲೆಕ್ಟ್ ಮಾಡಿ, ಆಮೇಲೆ ಡೇಟ್ ಅನ್ನ ಸೆಲೆಕ್ಟ್ ಮಾಡಿ, ಅಪ್ಲೈ ಕೊಡಿ. ನಿಮ್ಮ ಏಜ್ ಅನ್ನ ಕ್ಯಾಲ್ಕುಲೇಟ್ ಮಾಡಿ ಅಲ್ಲೇ ತೋರಿಸುತ್ತೆ. ನೆಕ್ಸ್ಟ್ ನ್ಯಾಷನಾಲಿಟಿ ಬೈ ಬರ್ತ್ ಅಂತಿದೆ, ನೀವು ಹುಟ್ಟಂತ ನ್ಯಾಷನಾಲಿಟಿ ಯಾವುದು ಅಂತ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ ಇಂಡಿಯನ್ನೇ ಅಪ್ಲೈ ಮಾಡೋದ್ರಿಂದ ಅದೇ ಇಂಡಿಯನ್ ಬಂದ್ಬಿಡುತ್ತೆ. ನೆಕ್ಸ್ಟ್ ಆಕ್ಯುಪೇಷನ್ ಅಂತಿದೆ, ಅಂದ್ರೆ ಉದ್ಯೋಗ ಅಂತ, ಉದ್ಯೋಗನ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ government job, private job, public sector, business, non profit organisation, other, not working ಅಂತಿದೆ. ನಿಮ್ಗೆ ಯಾವ್ದು ಅಪ್ಲಿಕೇಬಲ್ ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಆನ್ಯುವಲ್ ಇನ್ಕಮ್ ಕೇಳ್ತಾ ಇದೆ, ಇಲ್ಲಿ ಇನ್ಕಮ್ ಅನ್ನ ಹಾಕಿ. ಇಲ್ಲಿ ನಿಮ್ಗೆ ಎಲ್ಲಾ ಮೂಲಗಳಿಂದ ಬರ್ತಕ್ಕಂಥ ಆನ್ಯುವಲ್ ಇನ್ಕಮ್, ವಾರ್ಷಿಕ ಆದಾಯವನ್ನ ಇಲ್ಲಿ ಮೆನ್ಷನ್ ಮಾಡಿ, ಏನು ತೊಂದರೆ ಇಲ್ಲ ಅಂತಕ್ಕಂಥದ್ದು. Then select currency ಅಂತಿದೆ, ಇದು ಆಟೋ ಸೆಲೆಕ್ಟ್ ಆಗಿರುತ್ತೆ INR ಅಂತ, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Then place of work ಅಂತಿದೆ, ಇಲ್ಲಿ ವರ್ಕ್ ಅನ್ನ ಹಾಕಿ. Then ಮೇಲ್ ಅಡಾಪ್ಟೇಷನ್ ಸ್ಟೇಟ್ ಅಂತಿದೆ. The state selected will be consider as your preference of state for referral of a child ಅಂತಿದೆ. ಅಂದ್ರೆ ನೀವು ಯಾವ ಸ್ಟೇಟ್ ಅಲ್ಲಿ ಚೈಲ್ಡ್ ಅಡಾಪ್ಟೇಷನ್ ಬೇಕು ಅಂತೀರೋ ಅದರ ಒಂದು ರೆಫರ್ ಮಾಡೋದಕ್ಕೆ ಈ ಆಪ್ಷನ್ಸ್ ನಾವು ಕೇಳ್ತಾ ಇದೀವಿ ಅಂತ ಹೇಳ್ತಾರೆ. ಅದರಲ್ಲಿ ನೇಟಿವ್ ಅಂದ್ರೆ ಈ ಮೇಲ್ ಪುರುಷ ಏನಿದ್ದಾರೋ ಇವರ ನೇಟಿವ್ ಇರ್ಬೇಕಾ ಅಥವಾ ಪ್ರೆಸೆಂಟ್ ಎಲ್ಲಿದ್ದೀರಿ ಅಲ್ಲಿದ ಅಂತ ಕೇಳ್ತಾರೆ. ನಾನು ನೇಟಿವ್ ಕೊಟ್ಕೋತೀನಿ. ಈಗ ಕರ್ನಾಟಕ ಅಂದ್ಮೇಲೆ ಕರ್ನಾಟಕನೇ ಅಂತ ನಾನು ಕೊಟ್ಕೋತೀನಿ. ಯಾರಾದ್ರೂ ಬೇರೆ ಕಡೆ ಇದ್ದು ಅವರು ಕರ್ನಾಟಕದವರಾಗಿದ್ದಾರೆ, ಅವರು ಪ್ರೆಸೆಂಟ್ ಅಂದ್ರೆ ನಾವು ಬೇರೆ ಕಡೆಗೆ ನಮ್ಗೆ ಈ ಅಡಾಪ್ಟೇಷನ್ಸ್ ಸೆಂಟರ್ಗಳು ಬೇಕಾಗುತ್ತೆ ಅನ್ನುವಂಥ ಸಂದರ್ಭದಲ್ಲಿ ಅವರು ಪ್ರೆಸೆಂಟ್ ಅಂತ ಕೊಟ್ಕೋಬಹುದು. ನೆಕ್ಸ್ಟ್ ಯಾವ ಸ್ಟೇಟ್ ಅಲ್ಲಿ ಅಂತ ಕೇಳುತ್ತೆ, ಕ್ಲಿಕ್ ಮಾಡಿ ಸ್ಟೇಟ್ಗಳು ಬರುತ್ತೆ. ಅದರಲ್ಲಿ ನೀವು ಯಾವ ಸ್ಟೇಟ್ ಅಲ್ಲಿ ಪ್ರಿಫರ್ ಮಾಡ್ತಾ ಇದೀರೋ ಆ ಸ್ಟೇಟ್ ಅನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಈಗ ಕರ್ನಾಟಕದವರಾದ್ರೆ ಕರ್ನಾಟಕದ ಒಂದು ಚೈಲ್ಡ್ ಅಡಾಪ್ಟೇಷನ್ ಸೆಂಟರ್ಗಳಿಂದಾನೇ ನಾವು ಕರ್ನಾಟಕದಲ್ಲಿ ತಗೊಳ್ತೀವಿ ಅಂತ ಹೇಳಿದ್ರೆ ಕರ್ನಾಟಕ ಅಂತ ಸೆಲೆಕ್ಟ್ ಮಾಡಬೇಕು. ಅಥವಾ ಕರ್ನಾಟಕದವರಾಗಿದ್ದು ಬೇರೆ ಒಂದು ರಾಜ್ಯದಲ್ಲಿದ್ರೆ ಅವರು ಪ್ರೆಸೆಂಟ್ ಅಂತ ಕೊಟ್ಕೊಂಡು ಆ ರಾಜ್ಯವನ್ನ ಸೆಲೆಕ್ಟ್ ಮಾಡ್ಕೋಬೇಕು. ಯಾಕಂತ ಹೇಳಿದ್ರೆ ಅಡಾಪ್ಟೇಷನ್ ಸೆಂಟರ್ ನಿಮ್ಗೆ ಹತ್ರ ಇದ್ರೆ ಅದು ಉತ್ತಮ ಆಗುತ್ತೆ. ಇಲ್ಲಿ ID types ಅನ್ನ ಕೇಳ್ತಾ ಐತೆ, ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ Aadhaar, voter ID, passport, driving licence, birth certificate, 10th mark sheet ಅಂತಿದೆ. ನಾನು ಇಲ್ಲಿ ಆಧಾರ್ನ ಸೆಲೆಕ್ಟ್ ಮಾಡ್ಕೊಳ್ತೇನೆ. Then enter ID number ಅಂತಿದೆ, ಇಲ್ಲಿ ನಂಬರ್ ಅನ್ನ ಹಾಕಿ, ಅಂದ್ರೆ ಆಧಾರ್ ನಂಬರ್ ಅನ್ನ ಹಾಕಿ. Then Aadhaar mask ಆಗುತ್ತೆ. Then choose file ಅಂತಿದೆ, ಫೈಲ್ ಅನ್ನ ಚೂಸ್ ಮಾಡಿ. Then choose file ಅಂತಿದೆ, ಫೈಲ್ ಅನ್ನ ಚೂಸ್ ಮಾಡಿ. ನೀವೆಲ್ಲಿ ಈ ಆಧಾರ್ ಕಾರ್ಡ್ ಅನ್ನ ಸೇವ್ ಮಾಡಿ ಇಟ್ಕೊಂಡಿದ್ದೀರೋ ಅದನ್ನ ಇಲ್ಲಿ ಅಪ್ಲೋಡ್ ಮಾಡಿ. ಜೊತೆಗೆ ಹೇಳ್ತಾರೆ PDF format ಅಲ್ಲಿ ಇರಬೇಕು, ಸೈಜ್ 5 MB ಇರಬೇಕು ಅಂತ ಹೇಳ್ತಾರೆ. ಅಂದ್ರೆ 5 MB below ಇರಬೇಕಾಗುತ್ತೆ. ಇಲ್ಲಿ ಚೂಸ್ ಮೇಲೆ ಕ್ಲಿಕ್ ಮಾಡಿ. ನೀವೆಲ್ಲಿ ಇಟ್ಕೊಂಡಿದ್ದೀರೋ ಅಲ್ಲಿಗೆ ಡೈರೆಕ್ಟ್ ಆಗುತ್ತೆ, ಅಲ್ಲಿಂದ ಅಪ್ಲೋಡ್ ಮಾಡಿ. Then personal information female ಅಂತ ಹೇಳ್ತಾರೆ, ಅಂದ್ರೆ ಮಹಿಳೆಯ ಇನ್ಫಾರ್ಮೇಶನ್ ಇಲ್ಲಿ ಫಿಲ್ ಮಾಡಬೇಕು. ದಂಪತಿಗಳಾಗಿದ್ರೆ ಇಲ್ಲಿ ಹೆಂಡತಿಯ ಇನ್ಫಾರ್ಮೇಶನ್ ನ ಫಿಲ್ ಮಾಡಬೇಕು. ಫಸ್ಟ್ ನೇಮ್ ಅಂತ ಕೇಳ್ತಾ ಇದೆ, then middle name ಕೇಳುತ್ತೆ, ಲಾಸ್ಟ್ ನೇಮ್ ಅಂತ ಕೇಳುತ್ತೆ. ಇದ್ರೆ ಹಾಕಿ, ಇಲ್ಲ ಅಂತ ಹೇಳಿದ್ರೆ ಮುಂದೆ ಹೋಗಿ. ನೆಕ್ಸ್ಟ್ ಡೇಟ್ ಆಫ್ ಬರ್ತ್ ಅನ್ನ ಹಾಕಿ. ಮೊದಲು ಇಯರ್ ಅನ್ನ ಸೆಲೆಕ್ಟ್ ಮಾಡಿ, ಮೊದಲು ಹೇಗೆ ಸೆಲೆಕ್ಟ್ ಮಾಡ್ಕೊಂಡಿದ್ರೋ ಹಾಗೆ. Then month ಅನ್ನ ಸೆಲೆಕ್ಟ್ ಮಾಡಿ, then day ಅನ್ನ ಸೆಲೆಕ್ಟ್ ಮಾಡಿ, then apply ಅಂತ ಕೊಡಿ. Then nationality by birth ಅಂತಿದೆ, ಅದು ಇಂಡಿಯಾನೇ ತಗೊಳುತ್ತೆ, ಸೆಲೆಕ್ಟ್ ಮಾಡ್ಕೊಳ್ಳಿ. ಅಕ್ಯುಪೇಷನ್ಸ್ ಇದೆ, ಇದನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Then adaptation state ಅಂತಿದೆ, ಇದನ್ನ ನೇಟಿವ್ ಪೇರೆಂಟ್ ಅಂತಿದೆ, ನೇಟಿವ್ ಪ್ರೆಸೆಂಟ್ ಅಂತ ಇದನ್ನ ಸೆಲೆಕ್ಟ್ ಮಾಡಿ. Then state ಅಂತ ಕೇಳುತ್ತೆ, ಸ್ಟೇಟ್ ಅನ್ನ ಸೆಲೆಕ್ಟ್ ಮಾಡಿ. ಅಂದ್ರೆ ಮೊದಲೇ ಹೇಗ್ ಮಾಡಿದ್ರು ಸೇಮ್ ಒಂದು, ನೀವೇನಾದ್ರೂ ಒಂದೇ ಸ್ಟೇಟ್ ಅಲ್ಲಿ ಇದ್ದು ಅದೇ ಸ್ಟೇಟ್ ಅಲ್ಲಿ ಅಡಾಪ್ಟೇಷನ್ಸ್ ನಾವು ಕೇಳ್ತಾ ಇದೀವಿ ಅಂತ ಹೇಳಿದ್ರೆ ಇಲ್ಲಿ ನೀವು ಮೊದಲೇ ಹೇಗೆ ಸೆಲೆಕ್ಟ್ ಮಾಡಿದ್ರು ಹಾಗೆ ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲ ಬೇರೆ ಬೇರೆ ಇದ್ದಾರೆ ಅಂದ್ರೆ ಹೆಂಡತಿ ಒಂದ್ ಕಡೆ ಇದ್ದಾರೆ, ನೀವು ಒಂದ್ ಕಡೆ ಇದ್ದೀರಿ, ಬೇರೆ ಬೇರೆ ಇದ್ದೀರಿ, ಬೇರೆ ಕಡೆ ನೋಡ್ತೀರಿ ಅಂತ ಹೇಳಿದ್ರೆ ಬೇರೆ ಸೆಲೆಕ್ಟ್ ಮಾಡ್ಕೊಳ್ಳಿ. Then ID type ಕೇಳ್ತಾ ಇದೆ, ಸೆಲೆಕ್ಟ್ ಮಾಡಿ. ಇಲ್ಲೂ ನಾನು ಆಧಾರ್ನ ಮಾಡ್ಕೊಳ್ತೀನಿ. ಈ ಆಧಾರ್ ನಂಬರ್ ಮಾಸ್ಕ್ ಆಗುತ್ತೆ. Then choose file ಅಂತ ಕೇಳ್ತಾ ಇದೆ, ಫೈಲ್ ಅನ್ನ ಚೂಸ್ ಮಾಡಿ. Then ಮುಂದೆ ಚಿಲ್ಡ್ರನ್ ಡೀಟೇಲ್ಸ್ ಅಂತ ಕೇಳ್ತಾ ಇದೆ, ನಂಬರ್ ಆಫ್ ಬಯಾಲಜಿಕಲ್ ಚಿಲ್ಡ್ರನ್ ಅಂತ. ನಿಮ್ಗೆ ಈಗ ಆಲ್ರೆಡಿ ಏನಾದ್ರು ಮಕ್ಳಿದಾರ ಅಂತ ಕೇಳ್ತಾ ಇದೆ, ಇದ್ರೆ ಎಷ್ಟು ಏನು ಅಂತ ಫಿಲ್ ಮಾಡ್ಬೇಕು, ಇಲ್ಲ ಅಂತ ಹೇಳಿದ್ರೆ ನೋ ಅಂತ ಹಾಕ್ಬೇಕು. ಇಲ್ಲಿ ನೋ ತಗೊಳಲ್ಲ, ನಂಬರ್ ಕೇಳ್ತಾ ಇರೋದ್ರಿಂದ ಇಲ್ಲ ಅಂತ ಹೇಳಿದ್ರೆ 0 ಹಾಕ್ಬೇಕು, ಇದ್ರೆ ಎಷ್ಟು ಅಂತ ಹಾಕ್ಬೇಕು. Then ಮುಂದೆ ನಂಬರ್ ಆಫ್ ಅಡಾಪ್ಟೆಡ್ ಚಿಲ್ಡ್ರನ್ ಅಂತ ಹೇಳುತ್ತೆ. ನೀವೇನಾದ್ರೂ ಆಲ್ರೆಡಿ ಅಡಾಪ್ಟ್ ಮಾಡ್ಕೊಂಡಿದ್ದೀರಾ ಎಷ್ಟು ಜನ ಅಂತ ಕೇಳುತ್ತೆ. ನೀವು ಆಲ್ರೆಡಿ ಅಡಾಪ್ಟ್ ಮಾಡ್ಕೊಂಡಿದ್ರೆ ಎಷ್ಟು ಅಂತ ಹಾಕ್ಬೇಕು, ಇಲ್ಲ ಅಂತ ಹೇಳಿದ್ರೆ 0 ಹಾಕ್ಬೇಕು. ನೆಕ್ಸ್ಟ್ ಕಾಂಟ್ಯಾಕ್ಟ್ ಡೀಟೇಲ್ಸ್ ನ ಕೇಳ್ತಾ ಐತೆ, ಇದು ಕಾಂಟ್ಯಾಕ್ಟ್ ಡೀಟೇಲ್ಸ್ ನ ಹಾಕಿ. Then state ಯಾವುದು ಅಂತ ಕೇಳ್ತಾ ಇದೆ, ಸ್ಟೇಟ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. Then district ಯಾವುದು ಅಂತ ಕೇಳ್ತಾ ಇದೆ, ಡಿಸ್ಟ್ರಿಕ್ಟ್ ಅನ್ನ ಈಗ ಪ್ರೆಸೆಂಟ್ ಅಡ್ರೆಸ್ ಕೊಡ್ತೀನಿ ಅಂದ್ರೆ ಪ್ರೆಸೆಂಟ್ ಅಡ್ರೆಸ್ ಡಿಸ್ಟ್ರಿಕ್ಟ್ ಅನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಹೇಳಿದ್ರೆ ನಿಮ್ಮ ಕಮ್ಯುನಿಕೇಶನ್ಗೆ ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಇರತಕ್ಕಂತ ಒಂದು ಅಡ್ರೆಸ್, ಆ ದಿಶೆದಾಗಿ ಪ್ರೆಸೆಂಟ್ ಅಡ್ರೆಸ್ ಅನ್ನು ಬೇಕಾದ್ರೆ ಕೊಟ್ಕೋಬಹುದು. ಇಲ್ಲ ನೇಟಿವ್ ಇಂದ ನೀವೇನಾದ್ರೂ ಕಮ್ಯುನಿಕೇಟ್ ಮಾಡ್ತೀನಿ ಅಂದ್ರೆ ನೇಟಿವ್ ಕೊಟ್ಕೋಬಹುದು. ಸಿಟಿ ಅಂತ ಕೇಳ್ತಾ ಇದೆ, ಸಿಟಿಯನ್ನ ಟೈಪ್ ಮಾಡಿ. Then district ಅನ್ನ ಕೇಳುತ್ತೆ, ಡಿಸ್ಟ್ರಿಕ್ಟ್ ಅನ್ನ ಸೆಲೆಕ್ಟ್ ಮಾಡಿ. Then city ಅಂತ ಕೇಳ್ತಾ ಐತೆ, ಸಿಟಿ, ಟೌನ್, ವಿಲೇಜ್ ಅಂತ ಹೇಳಿ ಯಾವುದು ಅದನ್ನ ಹಾಕಿ. Then pin code ಕೇಳ್ತಾ ಇದೆ, ಪಿನ್ ಕೋಡ್ ಅನ್ನ ಹಾಕಿ. Then alternative mobile number ನ ಕೇಳ್ತಾ ಇದೆ, ಆಲ್ಟರ್ನೇಟಿವ್ ಮೊಬೈಲ್ ನಂಬರ್ ನ ಹಾಕಿ. ಅಂದ್ರೆ ನಿಮ್ ಮೊಬೈಲ್ ನಂಬರ್ಗೆ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಬೇರೆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ತೀವಿ ಅಂತ ಹೇಳಿ.
ಅದನ್ನು ಕೇಳ್ತಾ ಇದೆ, ಕೊಟ್ಕೊಳ್ಳಿ. ಈಗ ನಿಮ್ಮ ಮೊಬೈಲ್ ನಂಬರ್ನ ಕೇಳ್ತಾ ಐತೆ, ನಿಮ್ಮ ಮೊಬೈಲ್ ನಂಬರ್ನ ಹಾಕಿ. ಈ ಮೊಬೈಲ್ ನಂಬರ್ನ ನೀವು ನೀಟಾಗಿ ಕರೆಂಟ್ಲಿ ವರ್ಕಿಂಗ್ ಇರ್ತಕ್ಕಂಥ ಜೊತೆಗೆ ಯಾವಾಗಲೂ ಬಳಸ್ತಕ್ಕಂಥ ಫೋನ್ ನಂಬರ್ನ ಕೊಡಿ. ಯಾಕಂತ ಹೇಳಿದ್ರೆ ಅವ್ರು ಕಮ್ಯುನಿಕೇಟ್ ಮಾಡೋದು ಈ ಮೊಬೈಲ್ ನಂಬರು ಮತ್ತೆ ಇಮೇಲ್ಗೆ. Then email address ಅನ್ನ ಕೇಳ್ತಾ ಐತೆ, ಇಮೇಲ್ ಅಡ್ರೆಸ್ ಅನ್ನ ಹಾಕಿ. Then select agency for home study report near by your residence ಅಂತ ಇದೆ. ಇಲ್ಲಿ ಸ್ಟೇಟ್ ವೈಸ್ ಕೂಡ ನೀವು ಸೆಲೆಕ್ಟ್ ಮಾಡಬಹುದು ಮತ್ತೆ ಡಿಸ್ಟ್ರಿಕ್ಟ್ ವೈಸ್ ಕೂಡ ಸೆಲೆಕ್ಟ್ ಮಾಡಬಹುದು. State wise or district wise ಅಂತ ಕೊಟ್ಟಿದ್ದಾರೆ. ಸ್ಟೇಟ್ ವೈಸ್ ಹೋದ್ರೆ ಸೆಲೆಕ್ಟ್ ಏಜೆನ್ಸಿ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲೊಂದಷ್ಟು ಏಜೆನ್ಸೀಸ್ ಓಪನ್ ಆಗುತ್ತೆ. ಇಲ್ಲಿ ಆಕ್ಟಿವೇಟೆಡ್, ಡಿಆಕ್ಟಿವೇಟೆಡ್ ಅಂತಿದ್ದಾವೆ. ಆಕ್ಟಿವೇಟೆಡ್ ಮಾತ್ರ ನೀವು ಸೆಲೆಕ್ಟ್ ಮಾಡಬೇಕು, ಡಿಆಕ್ಟಿವೇಟೆಡ್ ಆದ್ರೆ ಅವು ಕೆಲಸ ಮಾಡ್ತಿರಲ್ಲ ಏಜೆನ್ಸೀಸು. ಆ ದಿಶೆಯಿಂದಾಗಿ ನಿಮ್ಗೆ ಹತ್ತಿರದವು ಯಾವ ಇಲ್ಲಿ ಗೊತ್ತಿದ್ರೆ ಸೆಲೆಕ್ಟ್ ಮಾಡ್ಬೋದು. ಅಥವಾ ನೀವು ಡಿಸ್ಟಿಕ್ಗೆ ಹೋದ್ರೆ ಇಲ್ಲಿ ಡಿಸ್ಟ್ರಿಕ್ಟ್ ಅಲ್ಲಿ ಎಷ್ಟಿದಾವೆ ನೋಡಿಕೊಂಡು ಈ ಡಿಸ್ಟಿಕ್ ಲೆವೆಲ್ ಅಲ್ಲಿ ಯಾವ್ದಿದೆಯೋ, ಅಂದ್ರೆ ಡಿಸ್ಟಿಕ್ ಲೆವೆಲ್ ಅಲ್ಲಿ ಯೂಸ್ವಲಿ ಒಂದೊಂದೇ ಇರುತ್ತೆ, ಡಿಸ್ಟಿಕ್ ಲೆವೆಲ್ ಅಲ್ಲಿ ಯಾವ್ದಿರುತ್ತೋ ಅದನ್ನ ಸೆಲೆಕ್ಟ್ ಮಾಡಿದ್ರೆ ಆ ಡಿಸ್ಟಿಕ್ನವರು ಬಂದು ನಿಮ್ಮ ಮನೆಯ ಹೋಮ್ ವಿಸಿಟ್ ಮಾಡಿ ನಿಮ್ಮನ್ನ ಭೇಟಿ ಮಾಡಿ ಮಾತನಾಡ್ತಾರೆ. ನಾನಿಲ್ಲಿ ಡಿಸ್ಟಿಕ್ ಲೆವೆಲ್ನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಜೊತೆಗೆ ಇಲ್ಲಿ ನೀವು ಸೆಲೆಕ್ಟ್ ಮಾಡಿದ್ಮೇಲೆ ಅದರ ಅಡ್ರೆಸ್ ಅನ್ನ ತೋರಿಸುತ್ತೆ. ನೀವು ಅಡ್ರೆಸ್ ನೋಡ್ಕೊಂಡು ಬೇಕಾದ್ರೆ ಚೇಂಜ್ ಮಾಡ್ಕೋಬಹುದು. ನಿಮ್ಮ ಹತ್ತಿರದ ಯಾವ್ದಾದ್ರೂ ಒಂದು ಏಜೆನ್ಸಿ ಇದೆಯಾ ಅಂತ ಚೆಕ್ ಮಾಡ್ಕೊಂಡು ಆಮೇಲೆ ಸೆಲೆಕ್ಟ್ ಮಾಡ್ಬೋದು. ಅದು ಸ್ಟೇಟ್ ವೈಸರ್ ಸೆಲೆಕ್ಟ್ ಮಾಡ್ಬೋದು, ಡಿಸ್ಟಿಕ್ ವೈಸರ್ ಸೆಲೆಕ್ಟ್ ಮಾಡ್ಬೋದು. ಇನ್ನು ಕೆಳಗಡೆ ಬಂದ್ರೆ ಇಲ್ಲಿ child preference for adoption currently waiting status ಅಂತಿದೆ. ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಎಷ್ಟು ಜನ ಅಪ್ಲೈ ಮಾಡಿದ್ದಾರೆ, ಎಷ್ಟು ಚಿಲ್ಡ್ರನ್ಸ್ ವೈಟಿಂಗ್ ಇದೆ, ಏನು ಯಾವ್ಯಾವ ಒಂದು ಸ್ಟೇಟ್ಗಳಲ್ಲಿ ಎಲ್ಲ ಡೀಟೇಲ್ಸ್ ಇದ್ರಲ್ಲಿ ತೋರಿಸುತ್ತೆ. ಬೇಕಾದ್ರೆ ಒಂದ್ಸಾರಿ ನೋಡ್ಕೊಳ್ಳಿ. ಇದ್ರ ಬಗ್ಗೆನೂ ಸ್ಪೆಷಲ್ ವಿಡಿಯೋ ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಹೋಗಿ ಕಾಮೆಂಟ್ ಮಾಡಿ, ನಾನು ಅದಕ್ಕಾಗಿ ಒಂದು ಡೆಡಿಕೇಟೆಡ್ ವಿಡಿಯೋನ ಮಾಡ್ಕೊಡ್ತೀನಿ. Then ಇದರಲ್ಲೇ ಏಜ್ ಗ್ರೂಪ್ ಅನ್ನ ಕೇಳ್ತಾ ಇದ್ದಾರೆ, ಯಾವ ಏಜಿನ ಒಂದು ಚಿಲ್ಡ್ರನ್ ಬೇಕು ಅಂತ ಹೇಳಿ ಇಲ್ಲಿ ಸೆಲೆಕ್ಟ್ ಮಾಡಬಹುದು. ಸೆಲೆಕ್ಟ್ ಮಾಡ್ಕೊಳ್ಳಿ. ಇಲ್ಲಿ 2 to 4 years, ಇಲ್ಲಿ 2 to 4 years ಇಂದ 12 to 14 years ವರೆಗೆ ಶೋ ಆಗ್ತಾ ಇದೆ. ಇದು ಆಯಾಯ ಕ್ಯಾಂಡಿಡೇಟ್ ಏನು ನೀವು ಡೀಟೇಲ್ಸ್ ಅನ್ನ ಕೊಟ್ಟಿರ್ತೀರೋ ಅದ್ರ ಪ್ರಕಾರ ಇದು ಶೋ ಆಗ್ತಾ ಹೋಗುತ್ತೆ. ಆ ದಿಶೆಯಿಂದಾಗಿ ನೋಡ್ಕೊಳ್ಳಿ, ನಿಮ್ಮ ಒಂದು ಏಜ್ ಗ್ರೂಪ್ಗೆ ಯಾವ ಏಜ್ ಗ್ರೂಪ್ ಶೋ ಆಗುತ್ತೆ ಅಂತಕ್ಕಂಥ ನೋಡ್ಕೊಂಡು ಯಾವ ಏಜ್ ಗ್ರೂಪ್ ಬೇಕು ಅಂತಕ್ಕಂಥದ್ದನ್ನ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಹೆಲ್ತ್ ಸ್ಟೇಟಸ್ ಅನ್ನ ನೆಕ್ಸ್ಟ್ ಕೇಳ್ತಾ ಐತೆ, ಅಂದ್ರೆ ನಾರ್ಮಲ್ ಚೈಲ್ಡ್ ಬೇಕಾ ಸ್ಪೆಷಲ್ ಚೈಲ್ಡ್ ಬೇಕಾ ಅಂತ ಹೇಳಿ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸೆಲೆಕ್ಟ್ ಜೆಂಡರ್ ಅಂತಿದೆ. ಇಲ್ಲಿ no choice, boy girl other ಅಂತಿದೆ. ನೀವು ಚಾಯ್ಸ್ ಮಾಡೋದಿದ್ರೆ ಚಾಯ್ಸ್ ಮಾಡ್ಬೋದು, ಅಥವಾ ನಾವೇನು ಚಾಯ್ಸ್ ಮಾಡಲ್ಲ ಯಾವ್ದು ಸಿಕ್ಕರು ತಗೋತೀವಿ ಅಂತ ಹೇಳಿದ್ರೆ ನೀವು ನೋ ಚಾಯ್ಸ್ ಅನ್ನ ಹಾಕ್ಬೋದು. Then child category ಐತೆ, ಸಿಂಗಲ್ ಇರ್ಬೇಕಾ ಅಥವಾ ಸಿಬ್ಲಿಂಗ್ ಇರ್ಬೇಕಾ ಅಂತ ಹೇಳಿ. ನಿಮ್ಗೆ ಸಿಂಗಲ್ ಇರೋ ಚೈಲ್ಡ್ ಬೇಕಾ ಅಥವಾ ಅಕ್ಕ ತಂಗಿ ಅಣ್ಣ ತಮ್ಮ ಇರೋರ್ ಬೇಕಾ ಅಂತ ಹೇಳಿದ್ರೆ ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ಳಿ. ಸಿಬ್ಲಿಂಗ್ ಅಂತ ಹೇಳಿದ್ರೆ ಅಕ್ಕ ತಂಗಿ ಅಣ್ಣ ತಮ್ಮ ಅಂತ ಹೇಳಿ, ಸಿಂಗಲ್ ಅಂತ ಹೇಳಿದ್ರೆ ಒಬ್ಬರೇ ಇರ್ತಕ್ಕಂಥವ್ರು. ನೆಕ್ಸ್ಟ್ ಇಲ್ಲಿ ಅಡಾಪ್ಟೇಷನ್ ಸ್ಟೇಟ್ ಅಂತ ಕೇಳುತ್ತೆ. ನೀವು ಮೊದಲನೇದು ಅಡಾಪ್ಟೇಷನ್ ಸ್ಟೇಟ್, ಎರಡನೇದು ಝೋನ್ ವೈಸ್ ಅಂತಿದೆ. ನೀವು ಯಾವ ಸ್ಟೇಟ್ ಅನ್ನು ಸೆಲೆಕ್ಟ್ ಮಾಡಿದಿರೋ ಆ ಸ್ಟೇಟ್ ಅನ್ನ ತೆಗೆದುಕೊಳ್ಳುತ್ತೆ.
ಇಲ್ಲ ಝೋನ್ ವೈಸ್ ಅಂತ ಸೆಲೆಕ್ಟ್ ಮಾಡಿದ್ರೆ ಅದು ಕೇಳುತ್ತೆ ಯಾವ ಝೋನ್ನಿಂದ ನಿಮ್ಗೆ ಮಕ್ಕಳುಗಳು ಬೇಕು ಅಂತೇಳಿ. ಅಲ್ಲಿ ಒಂದೇ ಇರೋದು ಸೌತರ್ನ್ ರೀಜನ್ ಅಂತ. ಅದು ಕ್ಲಿಕ್ ಮಾಡಿದ್ರೆ ಯಾವ ಯಾವ ಸ್ಟೇಟ್ ಇಂದ ಮಕ್ಕಳುಗಳಿದ್ದಾರೆ ಆ ಒಂದು ಎಲ್ಲಾ ಸ್ಟೇಟ್ ಇಂದಲೂ ಕೂಡ ನಿಮ್ಗೆ ಕರೆ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಇಲ್ಲ ನಾವು ಹೇಳಿರೋ ಸ್ಟೇಟೇ ಬೇಕು ಅಂತ ಹೇಳಿದ್ರೆ ಆಲ್ರೆಡಿ ಸೆಲೆಕ್ಟ್ ಮಾಡಿರ್ತಕ್ಕಂಥ ಸ್ಟೇಟು ನಿಮ್ದಿರುತ್ತೆ, ಯಾವ ಸ್ಟೇಟ್ ಇಂದ ಬೇಕು ಅಂತ. ಅಡಾಪ್ಟೇಷನ್ ಸ್ಟೇಟ್ ಮೇಲೆ ಕ್ಲಿಕ್ ಮಾಡಿದ್ರೆ ಆಗ ನೀವು ಯಾವ ಸ್ಟೇಟ್ ಇಂದ ಹೇಳ್ತಾ ಇದ್ರೋ ಅದೇ ಸ್ಟೇಟು ಶೋ ಆಗುತ್ತೆ. ಆ ಸ್ಟೇಟ್ ಇಂದ ಮಾತ್ರ ನಿಮ್ಗೆ ಕರೆಗಳು ಬರ್ತವೆ, ಬೇರೆ ಸ್ಟೇಟ್ ಇಂದ ಬರೋದಿಲ್ಲ. Then motivational for ಅಡಾಪ್ಟೇಷನ್ಸ್ ಅಂತಿದೆ. ಇಲ್ಲಿ ನೀವೇನಾದ್ರು ಟೈಪ್ ಮಾಡ್ಬೋದು, ಯಾಕೆ ನೀವು ಅಡಾಪ್ಟ್ ಮಾಡ್ಕೊಳ್ತಾ ಇದ್ದೀರಿ, ಏನ್ ಮೋಟಿವೇಶನ್ ನಿಮ್ಗೆ ಅಂತ ಹೇಳಿ ಇಲ್ಲಿ ಟೈಪ್ ಮಾಡ್ಬೋದು. Then identification details ಅಂತ ಕೇಳ್ತಾ ಐತೆ. ಕೆಳಗಡೆ ಐಡೆಂಟಿಟಿ ಟೈಪ್ ಮೇಲ್ಗೆ ಸಂಬಂಧಪಟ್ಟಂತೆ, ಅಂದ್ರೆ ಪುರುಷರಿಗೆ ಸಂಬಂಧಪಟ್ಟಂತೆ ಪ್ಯಾನ್ ಕಾರ್ಡ್ ಅನ್ನ ಕೇಳ್ತಾ ಇದೆ. ನೀವು ಪ್ಯಾನ್ ಕಾರ್ಡ್ ನಂಬರ್ ಅನ್ನ ಮುಂದೆ ಹಾಕ್ಬೇಕಾಗುತ್ತೆ. ಪ್ಯಾನ್ ಕಾರ್ಡ್ ನಂಬರ್ ಅಂತ ಇದೆಯಲ್ಲ ಇಲ್ಲಿ ಹಾಕ್ಬೇಕು. Then identity type female ಅಂದ್ರೆ ಮಹಿಳೆಗೆ ಕೇಳ್ತಾ ಇದೆ. ಇಲ್ಲಿ ನೀವು ಪ್ಯಾನ್ ಕಾರ್ಡ್ ನಂಬರ್ ಅನ್ನ ಹಾಕ್ಬೇಕಾಗುತ್ತೆ. ಅಂದ್ರೆ ಇಬ್ಬರದು ಪ್ಯಾನ್ ಕಾರ್ಡ್ ನಂಬರ್ ನ ಹಾಕ್ಬೇಕು. Then ಎರಡು ಪಾನ್ ಕಾರ್ಡು ಮಾಸ್ಕ್ ಆಗುತ್ತೆ. Then last to have you earlier register on the CARA website ಅಂತ ಕೇಳ್ತಾ ಐತೆ. ಹಿಂದೆ ಏನಾದರೂ ನೀವು ರಿಜಿಸ್ಟರ್ ಮಾಡಿದ್ರಾ ಅಂತೇಳಿ, ಇದ್ರೆ ಎಸ್ ಅಂತ ಹಾಕ್ಬೇಕು, ಇಲ್ಲ ಅಂದ್ರೆ ನೋ ಅಂತ ಹಾಕ್ಬೇಕು. Then preview application ಅಂತ ಕೇಳ್ತಾ ಇದೆ. ನೀಟಾಗಿ ಪ್ರಿವ್ಯೂನ ಮಾಡಿ ನೋಡ್ಕೊಳ್ಳಿ, ಆಮೇಲೆ ಸಬ್ಮಿಟ್ ಮಾಡಿ. ನಿಮ್ಗಿಲ್ಲಿ ಮಿಡಲ್ ನೇಮು ಲಾಸ್ಟ್ ನೇಮ್ ಅನ್ನ ಕೇಳುತ್ತೆ, ಇದ್ರೆ ಹಾಕಿ, ಇಲ್ಲ ಅಂತ ಹೇಳಿದ್ರೆ ಏನ್ ಬೇಕಾಗಿಲ್ಲ. ಆದ್ರೆ ಲಾಸ್ಟ್ ನೇಮ್ ಅನ್ನ ಕೇಳುತ್ತೆ. ನೀವು ಫಸ್ಟ್ ನೇಮಲ್ಲೇ ನಿಮ್ಗೆ ಏನಾದ್ರು NCL ಇದ್ರೆ ಅದನ್ನ ಲಾಸ್ಟ್ ಅಲ್ಲಿ ಹಾಕಿ ತೆಗೆದುಕೊಳ್ಳುತ್ತೆ. Then ಪ್ರಿವ್ಯೂನ ಕ್ಲಿಕ್ ಮಾಡಿ. ಒಂದು ಪಾಪಪ್ ಆಗುತ್ತೆ, are you sure want to preview the form ಅಂತೇಳಿ ಎಸ್ ಅಂತ ಕೊಡಿ. ಫಾರ್ಮ್ ಈಗ ಪ್ರಿವ್ಯೂ ಬಂದಿದೆ, ನೀಟಾಗಿ ನೋಡ್ಕೊಳ್ಳಿ. ಎಲ್ಲಾ ಪ್ರಿವ್ಯೂ ಅನ್ನ ನೋಡಿದ್ಮೇಲೆ ಕರೆಕ್ಟ್ ಆಗಿದೆ ಅಂತ ಹೇಳಿದ್ರೆ ಇಲ್ಲೊಂದು ಚೆಕ್ ಬಾಕ್ಸ್ ಕೇಳ್ತಾ ಇದೆ, agree to the above provide information are correct ಅಂತ. ಇಲ್ಲಿ ಚೆಕ್ ಬಾಕ್ಸ್ ನ ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ಎಂಟರ್ ಕ್ಯಾಪ್ಚಾ ಅಂತ ಕೇಳ್ತಾ ಐತೆ. ಇಲ್ಲಿ ಕೇಳುತ್ತೆ 21 + 5 = ಎಷ್ಟಾಯ್ತು ಅಂತೇಳಿ ಟೋಟಲ್ ಮಾಡಿ ಹಾಕಿ. Then confirm ಅಂತ ಕೇಳುತ್ತೆ ಅಪ್ಲಿಕೇಶನ್. ಕನ್ಫರ್ಮ್ ಆದ್ರೆ ಕರೆಕ್ಟ್ ಆಗಿದ್ರೆ ಕನ್ಫರ್ಮ್ ಅಂತ ಕೊಡಿ, ಅಥವಾ ಎಡಿಟ್ ಇದ್ರೆ ಎಡಿಟ್ ಅಪ್ಲಿಕೇಶನ್ ಕೊಡಿ, ಎಡಿಟ್ ಮಾಡ್ಬೋದು. ನಾನೆಲ್ಲ ಕರೆಕ್ಟ್ ಆಗಿರೋದ್ರಿಂದ ಕನ್ಫರ್ಮ್ ಕೊಡ್ತಾ ಇದ್ದೀನಿ. Then ಒಂದು ಪಾಪಪ್ ಬರುತ್ತೆ, are you sure want to submit the form ಅಂತ, ಎಸ್ ಅಂತ ಕೊಡಿ. ಒಂದು ಪಾಪಪ್ ಬಂದಿದೆ, ನಿಮ್ಮ ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ ಅಂತ ಹೇಳಿ. Then ಒಂದು ಪೇಜ್ ಓಪನ್ ಆಗುತ್ತೆ, ಅದು OTP ಹಾಕ್ಲಿಕ್ಕೆ OTP ಬಂದಿರುತ್ತೆ, OTP ಅನ್ನ ಹಾಕಿ. ಫಸ್ಟ್ ಮೊಬೈಲ್ OTP ಅನ್ನ ಕೇಳ್ತಾ ಐತೆ, ಮೊಬೈಲ್ OTP ಅನ್ನ ಹಾಕಿ. ವೆರಿಫೈ OTP ಮಾಡಿ, OTP success ಅಂತ ಬರುತ್ತೆ. Then email OTP ನ ಕೇಳ್ತಾ ಐತೆ, ಇಮೇಲ್ OTP ನ ಹಾಕಿ. ವೆರಿಫೈ OTP ಅಂತ ಕೊಡಿ, ವೆರಿಫೈ ಆಗುತ್ತೆ. ವೆರಿಫೈ ಸಕ್ಸಸ್ ಅಂತ ಬರ್ತಾ ಇದೆ. ಈಗ ಸಬ್ಮಿಟ್ ಆಪ್ಷನ್ಸ್ ಬಂದಿದೆ, ಸಬ್ಮಿಟ್ ಮಾಡಿ. ಕೇಳ್ತಾ ಇದೆ, are you sure want to submit the form ಅಂತ, ಎಸ್ ಅಂತ ಕೊಡಿ. ಓಕೆ, ಹೀಗೆ ಫೈನಲಿ ಅಪ್ಲಿಕೇಶನ್ ಸಬ್ಮಿಟ್ ಆಗಿದೆ, thank you ಅಂತ ಬಂದಿದೆ. ಜೊತೆಗೆ congrats, you are registered successfully, you can login with register number.
so and so and password so and so ಅಂತ ಹೇಳಿ ಲಾಗಿನ್ ID ಮತ್ತು ಪಾಸ್ವರ್ಡ್ ಬಂದಿದೆ. ಇದನ್ನು ನೋಟ್ ಮಾಡಿ ಇಟ್ಕೊಳ್ಳಿ, ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟ್ ಫರ್ದರ್ ನೀವೇನೆಲ್ಲ ಕಮ್ಯುನಿಕೇಟ್ ಮಾಡ್ತೀರೋ ಅದಕ್ಕಾಗಿ ಇದನ್ನು ನೀಟಾಗಿ ಸೇವ್ ಮಾಡಿ ಇಟ್ಕೊಳ್ಳಿ. Then download acknowledgement later ಅಂತಿದೆ, ಇಲ್ಲಿ ಕ್ಲಿಕ್ ಮಾಡಿ ನಿಮ್ಮ ಅಕ್ನಾಲಜ್ಮೆಂಟು ಡೌನ್ಲೋಡ್ ಆಗುತ್ತೆ. Then ಒಂದಷ್ಟು ಡೀಟೇಲ್ಸ್ ಇದೆ, ಇಲ್ಲೂ ಕೂಡ ನೀವು ಓದ್ಕೊಳ್ಬೋದು. ಇಲ್ಲಿ ಇನ್ಸ್ಟ್ರಕ್ಷನ್ಸ್ ಇದೆ, ಇದು ವೆರಿ ಇಂಪಾರ್ಟೆಂಟು, ನೀಟಾಗಿ ಓದ್ಕೊಳ್ಳಿ ಎಲ್ಲ ಇನ್ಸ್ಟ್ರಕ್ಷನ್ಸ್ನ ಏನೇನಿದೆ ಅಂತಕ್ಕಂಥದ್ದನ್ನು ಬಹಳ ಕೇರ್ಫುಲ್ ಆಗಿ ಓದ್ಕೊಳ್ಳಿ. ನಿಮ್ಗೇನಾದರೂ ಇದ್ರ ಬಗ್ಗೆ ಡೀಟೇಲ್ಸ್ ಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ಹೋಗಿ ಒಂದು ಕಾಮೆಂಟ್ ಮಾಡಿ, ನಾನು ಇದಕ್ಕಾಗಿ ಒಂದು ಡೆಡಿಕೇಟೆಡ್ ವಿಡಿಯೋನ ಮಾಡಿಕೊಡ್ತೇನೆ. ಪ್ರೀತಿಯ ವೀಕ್ಷಕರೇ, ಇದಿಷ್ಟು ರಿಜಿಸ್ಟ್ರೇಷನ್ ಪ್ರೊಸೀಜರ್ಸ್ ಆಯಿತು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಜೊತೆಗೆ ಎಷ್ಟೋ ಮಂದಿಗೆ ಬೇಕಾಗುತ್ತೆ ಶೇರ್ ಮಾಡಿ. ಜೊತೆಗೆ ಏನಾದ್ರು ಕೇಳಬೇಕು ಹೇಳಬೇಕು ಅಂತಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ಹೋಗಿ ಒಂದು ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.